ಇದು ಬರೀ ವರದಿಯಲ್ಲ, ನಮ್ಮ ಕಳಕಳಿ. ಮದ್ಯಪಾನದಿಂದ ದೇಹದಲ್ಲಿ ಏನೇನಾಗುತ್ತೆ? ದೇಹ ಮತ್ತು ಮನಸ್ಸಿನ ಮೇಲಿನ ನಿಯಂತ್ರಣ ತಪ್ಪಿಸುತ್ತೆ ಮದ್ಯ. ಎಣ್ಣೆ ಮತ್ತು ಜೀವಕ್ಕೆ ಆಪತ್ತು. ನಮಸ್ಕಾರ ಸ್ನೇಹಿತರೆ, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. ಇದು ಆಂಟಿ ನಶೆ ಸ್ಟೋರೀಸ್, ನಮ್ಮ ನಶಾ ವಿರೋಧಿ ಅಭಿಯಾನದ ಮುಂದುವರೆದ ಭಾಗ. ಸ್ನೇಹಿತರೆ, ಗಾಂಜಾ ಆಗಿರ್ಬೋದು, ಧೂಮಪಾನ ಆಗಿರ್ಬೋದು, ಬೇರೆ ಥರದ್ದು ಗುಟ್ಕಾ ಆಗಿರ್ಬೋದು, ಇದೆಲ್ಲವನ್ನ ಬಿಡಿಸಿ ಬಿಡಿಸಿ ಹೇಳಿ ಇದರಿಂದ ಆಗೋ ಹಾನಿಯನ್ನು ನಿಮಗೆ ಎಕ್ಸ್ಪ್ಲೇನ್ ಮಾಡಿದ ಬಳಿಕ ಇದೀಗ ಮದ್ಯ ಪ್ರಿಯರನ್ನ ಅಲರ್ಟ್ ಮಾಡುವ ವಿಶೇಷ ಕಳಕಳಿಯೊಂದಿಗೆ ಈ ವರದಿಯನ್ನು ತಗೊಂಬಂದಿದ್ದೀವಿ. ದೇಶದಲ್ಲಿ ಯುವಕ ಯುವತಿಯರು, ಆಂಟಿ ಅಂಕಲ್ಗಳು, ಅಜ್ಜ ಅಜ್ಜಿಂದಿರು, ಹೀಗೆ ವಯಸ್ಸಿನ ಬ್ಯಾರಿಯರ್ ಇಲ್ಲದೆ ಗುಂಡು ಹಾಕೋ, ಎಣ್ಣೆ ಹೊಡೆಯೋ ಜನರಿದ್ದಾರೆ. ಎಣ್ಣೆ ಅನ್ನೋದು ಕೇವಲ ನಶಾ ವಸ್ತು ಅಲ್ಲದೆ ಇಲ್ಲೊಂದು ರೀತಿ ತುಂಬ ಜನಕ್ಕೆ ಅದೊಂದು ರೀತಿ ಎಮೋಷನಲ್ ಪಾರ್ಟ್ನರ್ ಥರ ಆಗೋಗ್ಬಿಟ್ಟಿದೆ. ಅದು ಸಮಸ್ಯೆ ಇರೋದು. ಜಗತ್ತಿನ ಮೂರನೇ ಅತಿದೊಡ್ಡ ಮದ್ಯ ಮಾರ್ಕೆಟ್, ದೇಸಿ ಸರಾಯಿಗೆ ಹೆಚ್ಚು ಬೇಡಿಕೆ. ಭಾರತದಲ್ಲಿ ಮದ್ಯ ಸೇವನೆ ಮೊದಲಿಗಿಂತ ತುಂಬ ಜಾಸ್ತಿಯಾಗಿದೆ. ಹತ್ತರಿಂದ ಎಪ್ಪತ್ತೈದು ವಯಸ್ಸಿನ ಜನರಲ್ಲಿ ಏಳರಲ್ಲಿ ಒಬ್ಬರು ಮದ್ಯ ಸೇವನೆ ಮಾಡ್ತಾರೆ ಅಂತ ಸರ್ಕಾರದ ಸರ್ವೆಯೊಂದರಿಂದ ಗೊತ್ತಾಗಿದೆ. ಕ್ಷಿಪ್ರವಾಗಿ ಆಗ್ತಿರೋ ಅರ್ಬನೈಸೇಷನ್, ಅಂದರೆ ನಗರಗಳ ಸಂಖ್ಯೆ ಅಥವಾ ನಗರಗಳ ವ್ಯಾಪ್ತಿ ಜಾಸ್ತಿ ಆಗ್ತಿರೋದು, ನಗರಗಳಲ್ಲಿ ವಾಸಿಸ್ತಿರೋ ಜನರ ಪ್ರಮಾಣ ಜಾಸ್ತಿ ಆಗ್ತಿರೋದು, ಆದಾಯ ಇಂಪ್ರೂವ್ ಆಗ್ತಿರೋದು, ಮದ್ಯ ಈಸಿಯಾಗಿ ಸಿಗ್ತಾ ಇರೋದು ಹಾಗೂ ಲೈಫ್ ಸ್ಟೈಲ್ ಚೇಂಜಸ್ಸಿಂದ ಮದ್ಯದ ಸೇವನೆ ಹೆಚ್ಚಾಗ್ತಿದೆ. ಚೀನಾ, ರಷ್ಯಾ ನಂತರ ಭಾರತದ ಜನರೇ ಅತಿ ಹೆಚ್ಚಿನ ಮದ್ಯ ಸೇವನೆ ಮಾಡ್ತಾರೆ. ಮೂವತ್ತು ಪರ್ಸೆಂಟ್ ಜನ ಕಂಟ್ರಿ ಲಿಕ್ಕರ್ ಅಥವಾ ದೇಸಿ ಸರಾಯಿಯನ್ನ ಇಷ್ಟಪಟ್ಟು ಕುಡಿಯೋರಿದ್ರೆ ಮೂವತ್ತು ಪರ್ಸೆಂಟ್ ಜನ I M F L, Indian made foreign liquor ಅನ್ನು ಕುಡಿತಾರೆ. ಉಳಿದಂತೆ ಸ್ಟ್ರಾಂಗ್ ಬಿಯರನ್ನು ಹನ್ನೆರಡು ಪರ್ಸೆಂಟ್, ಹೋಮ್ ಬ್ರೂಡ್ Alcohol ಅಂದರೆ ಮನೆಯಲ್ಲಿ ಮಾಡುವಂಥ ಆಲ್ಕೋಹಾಲನ್ನು ಹನ್ನೊಂದು ಪರ್ಸೆಂಟ್, ಲೈಟ್ ಬಿಯರನ್ನು ಒಂಬತ್ತು ಪರ್ಸೆಂಟ್, ವೈನ್ ನಾಲ್ಕು ಪರ್ಸೆಂಟ್, ಕಾನೂನು ಬಾಹಿರ ಮದ್ಯ ಹಾಗೂ ಇತರ ಮದ್ಯವನ್ನು ಎರಡು ಪರ್ಸೆಂಟ್ನಷ್ಟು ಜನ ಕುಡಿತಾರೆ. ಇದೇ ವೇಳೆ ಭಾರತದಲ್ಲಿ ನಲವತ್ತ್ಮೂರು ಪರ್ಸೆಂಟ್ನಷ್ಟು ಜನ ಒಂದು ಒಕೇಶನಲ್ಲಿ, ಅಂದರೆ ಒಂದು ವೇಳೆ ಕುಡಿದ್ರೆ ನಾಲ್ಕು ಡ್ರಿಂಕ್ಗಿಂತ ಜಾಸ್ತಿ ಕುಡಿತಾರೆ. ಇದು ಹೆವಿ ಡ್ರಿಂಕಿಂಗನ್ನು ಸೂಚಿಸುತ್ತೆ. ಐದರಲ್ಲಿ ಓರ್ವ ಪುರುಷ Alcohol ಡಿಪೆಂಡೆನ್ಸಿಯಿಂದ ಸಫರ್ ಆಗ್ತಾ ಇದ್ರೆ ಹದಿನಾರರಲ್ಲಿ ಒಬ್ಬ ಮಹಿಳೆ ಸಫರ್ ಆಗ್ತಿದ್ದಾರೆ. ಕಳೆದ ಕೆಲ ವರ್ಷಗಳ ಅಂಕಿಅಂಶಗಳನ್ನು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಭಾರತೀಯರು ಯಾವ ರೀತಿ ಎಣ್ಣೆ ಸ್ನಾನವನ್ನು ಮಾಡ್ತಾ ಇದ್ದಾರೆ ಅಂತ. ಭಾರತದಲ್ಲಿ ಮದ್ಯ ಸೇವನೆ ಟ್ರೆಂಡ್ ಎರಡು ಸಾವಿರದ ಇಪ್ಪತ್ತರಲ್ಲಿ ನಾಲ್ಕು ಪಾಯಿಂಟ್ ಎಂಟು ಆರು ಶತಕೋಟಿ ಲೀಟರ್, ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಐದು ಪಾಯಿಂಟ್ ಮೂರು ನಾಲ್ಕು ಶತಕೋಟಿ ಲೀಟರ್, ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಐದು ಪಾಯಿಂಟ್ ಆರು ಮೂರು ಶತಕೋಟಿ ಲೀಟರ್, ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಐದು ಪಾಯಿಂಟ್ ಒಂಬತ್ತು ಒಂದು ಶತಕೋಟಿ ಲೀಟರ್, ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇದು ಆರು ಪಾಯಿಂಟ್ ಎರಡು ಒಂದು ಶತಕೋಟಿ ಲೀಟರ್ಗೆ ತಲುಪೋ ಅಂದಾಜಿದೆ.
ಈ ಡೇಟಾ ನೋಡಿದ್ರೆ ಮದ್ಯ ಸೇವನೆ ಮಾಡೋರು ವರ್ಷದಿಂದ ವರ್ಷಕ್ಕೆ ಜಾಸ್ತಿ ಆಗ್ತಾ ಹೋಗ್ತಿರೋದು ಕ್ಲಿಯರ್ ಇದೆ ಟ್ರೆಂಡ್. ನಮ್ಮ ಜನರು ಇಂಥ ಒಂದು ಕಾರಣ ಕುಡಿತಾರೆ ಅಂತೇನಿಲ್ಲ, ಹುಟ್ಟಿದ್ದಕ್ಕೂ ಕುಡಿತಾರೆ, ಸತ್ತಿದ್ದಕ್ಕೂ ಕುಡಿತಾರೆ, ಬರ್ತ್ಡೇ ಬಂದರೂ ಕುಡಿತಾರೆ, ಆ್ಯನಿವರ್ಸರಿ ಬಂದರೂ ಕುಡಿತಾರೆ, ಮೀಟಪ್ಸ್ ಅಂತ ಕುಡಿತಾರೆ, ನ್ಯೂ ಇಯರ್ ಅಂತ ಕುಡಿತಾರೆ, ಜಾಬ್ ಸಿಕ್ಕರು ಕುಡಿತಾರೆ, ಜಾಬ್ ಕಳ್ಕೊಂಡ್ರು ಕುಡಿತಾರೆ, ಎಲ್ಲದಕ್ಕೂ ಕುಡಿತಾರೆ ನಮ್ಮ ಜನ. ಬಹಳ ದೊಡ್ಡ ದುರವಸ್ಥೆಯಲ್ಲಿ ಈ ದೇಶ ಇದೆ. ಕೆಲವರು ಯಾರನ್ನೋ ಮರೆಯೋಕೆ ಕುಡಿದ್ರೆ, ಇನ್ನು ಕೆಲವರು ಯಾರನ್ನೋ ನೆನಪಲ್ಲಿ ಇಟ್ಕೊಳ್ಳೋಕೆ ಕುಡಿತಾರೆ, ಕೆಲವರು ಬ್ರೇಕಪ್ ಆಯಿತು ಅಂತ ಕುಡಿದ್ರೆ, ಇನ್ನು ಕೆಲವರು ಪ್ಯಾಚಪ್ ಆಯಿತು ಅಂತ ಕುಡಿತಾರೆ ಖುಷಿಗೆ. ಲವ್ ಲೈಫ್ ಶುರುವಾಯಿತು ಅಂತ ಎಣ್ಣೆ ಹೊಡಿತಾರೆ, ಲವ್ ಲೈಫ್ ಬ್ರೇಕ್ ಆಯಿತು ಅಂತ ಕೂಡ ಎಣ್ಣೆ ಹೊಡಿತಾರೆ. ಸಮಾಜದಲ್ಲಿ ಏನೋ ಕಾರಣ ಇದೆ ಅಂತ ಕುಡಿಯೋದಕ್ಕಿಂತ ಕುಡಿಯೋದಕ್ಕಾಗಿಯೇ ಏನಾದರೂ ಕಾರಣವನ್ನು ಹುಡುಕೋದು ನಮ್ಮ ಜನರ ಸ್ಟೈಲ್. ಈಗ ಕೆಲವರಿಗಂತೂ ಆ ಲಿಕ್ವಿಡೇ ದೇವರಾಗ್ಬಿಟ್ಟಿದೆ. ಈಗ ದಿನ ಅದು ಇವರ ಒಳಗೆ ಹೋಗಿ ವರ್ಕ್ ಮಾಡದಿದ್ರೆ ಅವರಿಗೆ ಆ ದಿನವೇ ವೇಸ್ಟ್ ಅಂತ ಅನ್ಸೋಕೆ ಶುರುವಾಗುತ್ತೆ. ಆ ರೀತಿ ನಶಾಜೀವಿಗಳಾಗ್ತಿದ್ದಾರೆ ನಮ್ಮ ದೇಶದ ಜನ. ಅವರಿಗೆ ಊಟ ನೀರಿಲ್ಲ ಅಂದರೂ ಓಕೆ, ಸ್ವಲ್ಪನಾದರೂ ಆ ಲಿಕ್ವಿಡ್ ಒಳಗೆ ಹೋಗಿ ಇವರನ್ನು ಶೇಕಪ್ ಮಾಡಲೇಬೇಕು. ಇನ್ನು ಕೆಲವರ ವೀಕೆಂಡ್ಗಳು ಎಣ್ಣೆಗಾಗಿಯೇ ಫಿಕ್ಸ್ ಆಗಿರುತ್ತೆ. ವಾರವಿಡೀ ಕೆಲಸ ಮಾಡದಂತೆ, ಎರಡು ದಿನ ಫುಲ್ ಪಾರ್ಟಿ ಅಂತೆ, ರಿಲ್ಯಾಕ್ಸೇಷನ್ ಅಂತೆ, ಇಲ್ಲಾಂದರೆ ಜೀವನ ಡ್ರೈ ಡ್ರೈ ಅನ್ಸುತ್ತಂತೆ. ಇದು ಹೋಗಿ ವೆಟ್ ವೆಟ್ ಮಾಡಬೇಕಂತೆ ಇವ್ರಿಗೆ ಒಳಗಡೆ. ಇನ್ನು ಸ್ವಲ್ಪ ಜನ ಯಾವುದಾದ್ರೂ ಸ್ಪೆಷಲ್ ಒಕೇಶನ್ಸಲ್ಲಿ ಮಾತ್ರ ಕುಡಿಯೋರಿದ್ದೀವಿ ಅಂತ ಹೇಳ್ತಾರೆ. ಮತ್ತೊಂದು ಕೆಟಗರಿಯ ಜನ ವರ್ಷಕ್ಕಿಂತಿಂಥ ಟೈಮ್ ಮಾತ್ರ ಕುಡಿತೀವಿ ಅಂತ ಲಿಮಿಟನ್ನು ಹಾಕೊಂಡಿರ್ತಾರೆ. ಒಟ್ಟಿನಲ್ಲಿ ಜನರಿಗೆ ಎಣ್ಣೆ ಬೇಕು. ಈ ಎಣ್ಣೆ ಸೇವನೆಯಿಂದ ಆರೋಗ್ಯಕ್ಕೆ ಮಾನಸಿಕವಾಗಿ ದೈಹಿಕವಾಗಿ ಸಮಸ್ಯೆ ಆಗುತ್ತೆ ಅಂತ ಹೇಳಿದ್ರೆ ಯಾರೂ ಕೇಳೋದೇ ಇಲ್ಲ, ಇದೆಲ್ಲ ಗೊತ್ತಿರೋದೇ ಬಿಡ್ರಿ ಅಂತ ಹೇಳ್ತಾರೆ. ಖುದ್ದು ಎಣ್ಣೆ ಬಾಟಲ್ ಮೇಲೇ ಮದ್ಯಪಾನ ಆರೋಗ್ಯಕ್ಕೆ ಹಾನಿಕರ ಅಂತ ಬರೆಯಲಾಗಿರುತ್ತೆ. ಆದರೂ ನಮ್ಮ ಜನ ಅದ್ರ ಬಗ್ಗೆ ಕೇರೇ ಮಾಡಲ್ಲ. ಎಲ್ಲ ಗೊತ್ತಿದ್ದು ಕೂಡ ನಮ್ಮ ಜನ ಹಗಲಲ್ಲೇ ಹಾಳು ಬಾವಿಗೆ ಬೀಳೋಕೆ ಮುಂದಾಗ್ತಾರೆ, ಮದ್ಯಕ್ಕೆ ಅಡಿಕ್ಟ್ ಆಗ್ತಾರೆ. ಹಾಗಿದ್ರೆ ಮದ್ಯ ಅಂದ್ರೇನು? ಅದು ನಮ್ಮ ಮೇಲೆ ಅಂಥದ್ದೊಂದು ಪರಿಣಾಮವನ್ನು ಏನು ಮಾಡುತ್ತೆ? ಜನರು ಅದಕ್ಕೆ ಅಷ್ಟು ಬೇಗ ದಾಸರಾಗೋದು ಯಾಕೆ? ಅದನ್ನು ತಿಳ್ಕೊಳ್ತಾ ಹೋಗೋಣ. ಒಳಗೆ ಹೋದಾಗ ಏನು ಮಾಡುತ್ತೆ ಎಣ್ಣೆ? ಸ್ನೇಹಿತರೆ, ನಮ್ಮ ದೇಹದ ಗೃಹ ಸಚಿವನ ಮೇಲೆ ದಾಳಿ ಮಾಡುತ್ತೆ. ಮೇನ್ಲಿ ನಮ್ಮ ದೇಹದ ಗೃಹ ಸಚಿವ ಯಾರು? ನಮ್ಮೊಳಗಿನ ಅದ್ಭುತ ಸರಣಿಯಲ್ಲಿ ನಾವು ಲಿವರ್ ಬಗ್ಗೆ ಹೇಳಬೇಕಾದ್ರೆ ಹೇಳಿದ್ದೀವಿ, ಯಾಕೆ ಲಿವರನ್ನು ನಾವು ನಮ್ಮ ದೇಹದ ಒಳಗಿರೋ ಒಬ್ಬ ಹೋಮ್ ಮಿನಿಸ್ಟರ್ ಅಂತ ಯಾಕೆ ಕನ್ಸಿಡರ್ ಮಾಡಬೇಕು ಅಂತ, ಎಷ್ಟು ಕೆಲಸ ಮಾಡುತ್ತೆ ಅದು ಅಂತ. ಸೊ ನೇರವಾಗಿ ಲಿವರ್ ಹಾಳಾಗುತ್ತೆ. ಡೀಟೇಲ್ ಆಗಿ ಹೇಳ್ತಾ ಹೋಗ್ತೀವಿ. ಮದ್ಯ ಅಥವಾ Alcohol ಒಂದು ರಾಸಾಯನಿಕ ವಸ್ತು. ಇದರ ಕೆಮಿಕಲ್ ನೇಮ್ ಎಥೆನಾಲ್. ಇದು ಒಂದು ಪ್ರಮುಖ ಡಿಪ್ರೆಸೆಂಟ್ ಆಗಿದೆ. ಅಂದರೆ ಮೆದುಳಿನ ಮೇಲೆ ಪ್ರಭಾವ ಬೀರಿ ಆಕ್ಟಿವಿಟಿಯನ್ನು ಕುಂಠಿತ ಮಾಡುತ್ತೆ. Alcohol ಕಮ್ಯುನಿಕೇಷನ್ ಬ್ಯಾಲೆನ್ಸನ್ನು ಕಂಟ್ರೋಲ್ ಮಾಡೋ ಮೆದುಳಿನ ಭಾಗದಲ್ಲಿ ಇಂಟರ್ಫಿಯರ್ ಮಾಡುತ್ತೆ. ಸೊ ಇದರಿಂದ ಬಾಡಿಯನ್ನು ಬ್ಯಾಲೆನ್ಸ್ ಮಾಡೋಕೆ, ನೆನಪಿನ ಶಕ್ತಿ ಮೇಲೆ, ಮಾತಾಡೋದ್ರ ಮೇಲೆ ಹಾಗೂ ಸರಿಯಾಗಿ ವಿಚಾರ ಮಾಡೋದ್ರ ಮೇಲೆ ಸ್ವಲ್ಪ ಪ್ರಭಾವ ಬೀರಿ ಮೆದುಳಿಗೆ ಕಷ್ಟ ಆಗೋ ರೀತಿ ಬುದ್ಧಿಯನ್ನು ಮಂದ ಮಾಡುತ್ತೆ. ಈ ಟೈಮ್ನಲ್ಲಿ ಜನರಿಗೆ ಎಲ್ಲ ಕಷ್ಟ, ಎಲ್ಲ ದುಃಖ ಅಥವಾ ಎಲ್ಲ ಸಮಸ್ಯೆಗಳನ್ನು ಮರ್ತಂಗೆ ಫೀಲ್ ಆಗುತ್ತೆ. ಇದು ಫೇಕ್, ಆರ್ಟಿಫಿಷಿಯಲ್. ಬಟ್ ಜನಕ್ಕೇನು ಆರ್ಟಿಫಿಷಿಯಲು ಫೇಕ್, ಒಂದ್ಸಲಿ ಎಲ್ಲ ಮರ್ತರೆ ಸಾಕು, ಸ್ವಲ್ಪ ಮೈಂಡ್ ಹಗುರಾದರೆ ಸಾಕು ಅಂತ ಆ ಫೇಕ್ ಖುಷಿಗೆ, ಆರ್ಟಿಫಿಷಿಯಲ್ ಲೈಟ್ನೆಸ್ಗೋಸ್ಕರ ಕುಡಿಯೋಕೆ ಶುರು ಮಾಡ್ತಾರೆ. ಪದೇ ಪದೇ ಬೇಕು ಅನ್ಸೋಕೆ ಶುರುವಾಗುತ್ತೆ ಅವರಿಗೆ. ಹೀಗಾಗಿನೇ ತುಂಬ ಜನ ಈ ಕಾರಣಕ್ಕಾಗಿಯೇ ಅಡಿಕ್ಟ್ ಆಗ್ತಾ ಹೋಗ್ತಾರೆ. ಮದ್ಯ ಸೇವನೆ ಮಾಡಿದ ತಕ್ಷಣ ದುಃಖ ಎಲ್ಲ ಮರೆತು ಹೋಗ್ಬಿಡುತ್ತೆ, ಟೆನ್ಷನ್ ಹೋಗ್ಬಿಡುತ್ತೆ ಅಂತಲ್ಲ. ಆ ಕ್ಷಣದಲ್ಲಿ ಆ ರೀತಿಯ ನೆನಪುಗಳು, ಯೋಚನೆಗಳು ಸರಿಯಾಗಿ ವರ್ಕ್ ಆಗದಂತೆ ಈ ರಾಸಾಯನಿಕ ಪ್ರಕ್ರಿಯೆ ನಿಮ್ಮ Brain ಮೇಲೆ ಆಗಿ ಮೆದುಳು ಸರಿಯಾಗಿ ಕೆಲಸ ಮಾಡಲ್ಲ ಅಷ್ಟೇ. ಮೆದುಳಿನ ಸಾಮರ್ಥ್ಯ, ಕೆಲಸ ಮಾಡೋ ಸಾಮರ್ಥ್ಯ ಮದ್ಯದಿಂದ ಕಮ್ಮಿ ಆಗಿರುತ್ತೆ ಆ ಟೈಮ್ನಲ್ಲಿ. ಮೆದುಳಿನಲ್ಲಿರೋ ನ್ಯೂರೋ ಟ್ರಾನ್ಸ್ಮಿಟರ್ ಆಗಿರೋ ಗ್ಯಾಮಾ ಅಮೈನೋ ಬ್ಯೂಟರಿಕ್ ಆಸಿಡ್ ಅಥವಾ ಜಿ ಎ ಬಿ ಎ ಮೇಲೆ ಮದ್ಯ ಪ್ರಮುಖವಾಗಿ ಪರಿಣಾಮ ಬೀರುತ್ತೆ, ಎಫೆಕ್ಟ್ ಮಾಡುತ್ತೆ. ಇದರಿಂದ ಸೆಂಟ್ರಲ್ ನರ್ವಸ್ ಸಿಸ್ಟಮ್ನ ಆಕ್ಟಿವಿಟಿ ಮೇಲೆ ಹೊಡೆತ ಬೀಳುತ್ತೆ. ಇದರ ಜೊತೆಗೆ ಇತರ ನ್ಯೂರೋ ಟ್ರಾನ್ಸ್ಮಿಟರ್ಗಳಾದ ಗ್ಲೂಟಮೇಟ್, ಗ್ಲೈಸಿನ್, ಅಸಿಟೈಲ್ ಕೊಲಿನ್ ಮತ್ತು ಸೆರಟೋನಿನ್ ಮೇಲೂ ಕೂಡ ಪರಿಣಾಮ ಬೀರುತ್ತೆ. Alcohol ದೇಹದ ಒಳಗೆ ಹೋದಾಗ ಉಂಟಾಗೋ ಖುಷಿ, ರಿಲ್ಯಾಕ್ಸೇಷನ್ ದೇಹದಲ್ಲಿ ಆಗ ಉತ್ಪತ್ತಿಯಾಗೋ ಡೊಪಮಿನ್ ಮತ್ತು ಓಪಿಯಾಡ್ಗಳಿಂದ ಬರುತ್ತೆ. ಸೊ ಮೊದಲ ಬಾರಿಗೆ ಜಸ್ಟ್ ಸ್ವಲ್ಪ ಮದ್ಯ ಸೇವಿಸಿದರೂ ಕೂಡ ಆ ಲೈಟ್ನೆಸ್ ಫೀಲ್ ಆಗುತ್ತೆ. ಹಗುರ ಆಗ್ಬಿಟ್ವಿ ನಾವು ಅಂತ ಜನ ಫೀಲ್ ಮಾಡ್ಕೊಳ್ತಾರೆ, ಅವರಿಗೆ ಮಜಾ ಸಿಗುತ್ತೆ, ಅಮಲು ಇರುತ್ತೆ. ಆದರೆ ಎರಡನೇ ಸಲ ಅಷ್ಟೇ ಕುಡಿದ್ರೆ ಸಾಕಾಗಲ್ಲ, ಇನ್ನೊಂಚೂರು ಜಾಸ್ತಿ ಬೇಕು ಅಂತ ಅನ್ಸೋಕೆ ಶುರುವಾಗುತ್ತೆ. ಹಾಗೆ ಅದು ಜಾಸ್ತಿ ಆಗ್ತಾ ಆಗ್ತಾ ಹೋಗುತ್ತೆ. ನೆಕ್ಸ್ಟ್ ಹೋಗ್ತಾ ಹೋಗ್ತಾ ಖುಷಿ, ಆ ಲೈಟ್ನೆಸ್, ಆ ಡೊಪಮಿನ್ ರಿಲೀಸ್ ಆಗಬೇಕು ಅಂದರೆ ಇನ್ನಷ್ಟು ಜಾಸ್ತಿ ಕುಡಿ ಕುಡಿ ಅಂತ ನಿಮಗೆ ಅಡಿಕ್ಷನ್ ಅಥವಾ ಆ ದುರಭ್ಯಾಸ ಅದರ ತೀವ್ರತೆಯನ್ನು ಜಾಸ್ತಿ ಮಾಡ್ಕೊಳ್ತಾ ಹೋಗುತ್ತೆ. ಇದರಿಂದ ಏನಾಗುತ್ತೆ, ಕುಡಿಯೋರು ಅದಕ್ಕೆ ದಾಸರಾಗ್ತಾ ಹೋಗ್ತಾರೆ. ಅದಿಲ್ಲ ಅಂದರೆ ನಡೆಯೋದೇ ಇಲ್ಲ ಜೀವನ ಅನ್ನೋ ಥರ ಆಗಿಬಿಡ್ತಾರೆ. ಕೆಲವರಿಗೆ ಎಷ್ಟು ಕುಡಿದ್ರೂ ಲಿವರ್ ಸುಟ್ಟೋದ್ರೂ ಕೂಡ ಅಮಲೇ ಇರೋದಿಲ್ಲ ಅನ್ನೋ ರೀತಿಯಲ್ಲಿ ಬಿಹೇವ್ ಮಾಡೋಕೆ ಶುರು ಮಾಡ್ತಾರೆ. ಅವರೆಲ್ಲ ಲಿಮಿಟ್ ಮೀರಿ ಹೋಗ್ಬಿಟ್ಟಿದ್ದಾರೆ ಅಂತ ಅರ್ಥ. ಅವರ ದೇಹ ಆ ಚಟಕ್ಕೆ ಒಗ್ಗಿ ಹೋಗ್ಬಿಡುತ್ತೆ. ಕುಡಿದೇ ಇದ್ರೆ ಅವರಿಗೆ ತಲೆನೇ ಓಡಲ್ಲ, ಕೈ ಕಾಲು ಆಡಲ್ಲ, ಏನು ಮಾಡಬೇಕು ಅಂತ ತಿಳಿಯಲ್ಲ. ಕುಡಿದ್ರೇನೆ ವರ್ಕ್ ಆಗೋದು ನಮ್ಮ ಜೀವನ, ಆಹಾರ ಅದು ಅನ್ನೋ ಮಟ್ಟಿಗೆ ಅದಕ್ಕೆ ಅಡಿಕ್ಟ್ ಆಗಿ ತಮ್ಮ ಜೀವನವನ್ನು ಬರ್ಬಾದ್ ಮಾಡ್ಕೊಳ್ತಾರೆ. ಸ್ನೇಹಿತರೆ, ಜೀವನ ಬರ್ಬಾದ್ ಆಗತ್ತೆ ಕುಡಿತದಿಂದ. ಅವರ ಆರೋಗ್ಯನಂತೂ ಕೇಳೋದೇ ಬೇಡ. ಮದ್ಯ ಸೇವನೆ ಮಾಡೋದ್ರಿಂದ ಎರಡು ರೀತಿ ಪರಿಣಾಮ ಆರೋಗ್ಯದ ಮೇಲೆ ಉಂಟಾಗುತ್ತೆ. ಶಾರ್ಟ್ ಟರ್ಮ್ Health ರಿಸ್ಕ್ ಮತ್ತು long term health risk. Short ಟರ್ಮ್ನಲ್ಲಿ ಏನಾಗುತ್ತೆ ಅಂದರೆ, ಆಲ್ಕೋಹಾಲ್ನಿಂದ ಉಂಟಾಗೋ ಸಮಸ್ಯೆಗಳನ್ನು ಕ್ವಿಕ್ ಆಗಿ ನೋಡೋಣ. ಶಾರ್ಟ್ ಟರ್ಮ್ನಲ್ಲಿ ಮದ್ಯದ ಅಮಲಿನಲ್ಲಿರೋ ವ್ಯಕ್ತಿ ಬಾಡಿಯ ಬ್ಯಾಲೆನ್ಸ್ ಇಲ್ಲದೆ ಬೀಳೋ ಚಾನ್ಸಸ್ ಇರುತ್ತೆ, ಬಿದ್ದು ಬುರುಡೆ ಹೊಡ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಎಷ್ಟೋ ಜನರನ್ನು ನೋಡಿರ್ಬೋದು, ರೋಡ್ ಸೈಡಲ್ಲಿ ಪ್ರಜ್ಞೆ ಇಲ್ಲದೇನೆ ಇಡೀ ವಿಶ್ವದ ಸಾಮ್ರಾಟ ನಾನು ಅನ್ನೋ ರೀತಿಯಲ್ಲಿ, ಭೂಮಿಯೇ ನನ್ನ ಸಿಂಹಾಸನ ಅನ್ನೋ ಥರದಲ್ಲಿ ಮಲ್ಕೊಂಡಿರ್ತಾರೆ. ಅವ್ರಿಗೆ ಗೊತ್ತಿಲ್ಲ ರಸ್ತೆಯಲ್ಲಿ ನಡ್ಕೊಂಡು ಹೋಗ್ತಿರೋರು ಎಷ್ಟು ತುಚ್ಛವಾಗಿ ನೋಡ್ಕೊಂಡು ಈ ಜೀವಿನ ಹೋಗ್ತಿದ್ದಾರೆ ಅಂತ ಅವ್ರಿಗೆ ಗೊತ್ತೇ ಇರೋದಿಲ್ಲ. ಅವ್ರು ಆಸ್ if ಇಡೀ ಜಗತ್ತು ಗೆದ್ದ ಸಾಮ್ರಾಟ್ ಅಂತರ ಭೂಮಿಯೇ ನನ್ನ ಹಾಸಿಗೆ ಅಂತ ಮಲ್ಕೊಂಡಿರ್ತಾರೆ. ಬ್ಯಾಲೆನ್ಸ್ ತಪ್ಪಿದ್ರೆ ಕೈಕಾಲು ಮುರಿಯೋದ್ರಿಂದ ಹಿಡಿದು ತಲೆ ಹೊಡ್ಕೊಳ್ಳೋದ್ರಿಂದ ಹಿಡಿದು ಏನು ಬೇಕಾದರೂ ಪೆಟ್ಟಾಗ್ಬೋದು, ಜೀವನ ಹೋಗೋ ಅಪಾಯ ಇರ್ಬೋದು ಅಪಘಾತಗಳಾಗಿ. ಜೊತೆಗೆ ಡ್ರಿಂಕ್ ಆ್ಯಂಡ್ ಡ್ರೈವ್ ಕೇಸ್ಗಳು ಹೆಚ್ಚಾಗ್ತಿವೆ. ತಮ್ಮ ಜೀವನದೊಂದಿಗೆ ಬೇರೆಯವರ ಜೀವನವನ್ನು ಕೂಡ ಅಪಾಯಕ್ಕೆ ಸಿಲುಕಿಸ್ತಾ ಇದ್ದಾರೆ, ಅಪಘಾತಗಳಿಗೆ ಕಾರಣ ಆಗ್ತಾ ಇದ್ದಾರೆ. ಕೆಲವೊಮ್ಮೆ ಫುಡ್ ಪಾಯ್ಸನಿಂಗ್ ಆಗೋ ರೀತಿ Alcohol ಪಾಯ್ಸನಿಂಗ್ ಕೂಡ ಆಗುತ್ತೆ. ಪ್ರೆಗ್ನೆಂಟ್ ಇರೋರು ಮದ್ಯವನ್ನು ಸೇವಿಸಿದ್ರೆ ಗರ್ಭಪಾತ, ಮರಣ ಹೊಂದಿದ ಶಿಶುಗಳು ಹುಟ್ಟೋದು, ಈ ರೀತಿದೆಲ್ಲ ಸಮಸ್ಯೆಗಳು ಆಗಬಹುದು. ಮದ್ಯ ಹೆಚ್ಚಾಗಿ ಸೇವಿಸುವರಲ್ಲಿ ಹೈ ಬ್ಲಡ್ ಪ್ರೆಷರ್, ಹೃದಯ ಸಂಬಂಧಿ ಕಾಯಿಲೆಗಳು, ಜೀರ್ಣಕ್ರಿಯೆ ಸಮಸ್ಯೆಗಳು ಕೂಡ ಕಂಡುಬರ್ತವೆ. ಜೊತೆಗೆ ಮದ್ಯ ಸೇವನೆ ಮಾಡಿದವರು ಕೊಡುವಂತಹ ಕಿರಿಕಿರಿಯಿಂದ ಅಕ್ಕಪಕ್ಕ ಇರೋರಿಗೆ ಸಮಸ್ಯೆ ಆಗುತ್ತೆ. ಕೆಲವರು ಕುಡಿದು ನಗ್ತಾನೆ ಇರ್ತಾರೆ, ಕೆಲವರು ಕುಡಿದು ಅಳ್ತಾನೆ ಇರ್ತಾರೆ, ಇನ್ನು ಕೆಲವರು ಕುಡಿದು ತಮ್ಮನ್ನು ತಾವು ಶಕ್ತಿಮಾನ್ ಅನ್ಕೊಂಡು ಸಿಕ್ ಸಿಕ್ದವ್ರ ಮೇಲೆ ರೇಗೋಕೆ ಹೊಡೆಯೋಕೆಲ್ಲ ಹೋಗ್ತಾರೆ. ಇದರಿಂದ ಸೋಷಿಯಲ್ ಬಿಹೇವಿಯರ್ ಚೇಂಜಸ್ ಆಗುತ್ತೆ. ಬೇರೆಯವ್ರ ದೃಷ್ಟಿಲಿ ನೀವೊಬ್ಬ ದುಷ್ಟ ವ್ಯಕ್ತಿ, ಕೆಟ್ಟ ವ್ಯಕ್ತಿ, ಇವನು ಸವಾಸ ಅಲ್ಲ, ಈತ ಕುಡುಕ, ಕುಡಿದು ಕ್ರೇಜಿಯಾಗಿ ವರ್ತಿಸ್ತಾನೆ ಅಂತ ಹೇಳಿ ನಿಮ್ಮನ್ನ ತುಚ್ಛವಾಗಿ ಬೇರೆ ರೀತಿಯಲ್ಲಿ ಜನ ನೋಡೋ ಸಾಧ್ಯತೆ ಇರುತ್ತೆ. ಏನೋ ಸೀರಿಯಸ್ Health ಇಶ್ಯೂಸ್ ಬಗ್ಗೆ ನೋಡಲೇಬೇಕು. ಇದು ಇನ್ನೂ ದೊಡ್ಡ ಪ್ರಾಬ್ಲಮ್. ಇದು Alcoholic Liver Disease ಬರ್ಬೋದು ಸ್ನೇಹಿತರೆ. ಪ್ರಮುಖವಾಗಿ ನಿಮಗೆಲ್ಲ ಗೊತ್ತಿರೋ ಹಾಗೆ ಮದ್ಯ ಸೇವನೆ ಲಿವರ್ ಮೇಲೆ, ನಿಮ್ಮ ದೇಹದ ಗೃಹ ಸಚಿವನ ಮೇಲೆ ನೀವು ಸುಪಾರಿ ಕೊಟ್ಟ ಹಾಗೆ, ಹೋಗಿ ಅವನ ದೇಹದ ಗೃಹ ಸಚಿವನನ್ನ ಕೊಲ್ಲುವಂತ ಸುಪಾರಿ ಕೊಟ್ಟಂಗೆ ನೀವು ಮದ್ಯಕ್ಕೆ, ಅದು ಹೋಗಿ ಹಾನಿ ಮಾಡೋದು ನಿಮ್ಮ ಲಿವರ್ಗೆನೆ. ಕಂಟಿನ್ಯೂಸ್ Alcohol ಸೇವನೆ ಮಾಡ್ತಾ ಬರೋರಿಗೆ Alcoholic Liver Disease ಬರೋ ಸಾಧ್ಯತೆ ತುಂಬ ಜಾಸ್ತಿ ಇರುತ್ತೆ. Alcohol ಲಿವರನ್ನು ಡ್ಯಾಮೇಜ್ ಮಾಡಿ ಅದರ ಕೆಲಸಗಳ ಮೇಲೆ ಅಡ್ಡ ಪರಿಣಾಮ ಬೀರುತ್ತೆ. ಈಗಾಗಲೇ ಹೇಳಿರೋ ಹಾಗೆ ಐನೂರಕ್ಕೂ ಅಧಿಕ ಕೆಲಸಗಳನ್ನು ಮಾಡ್ತಿರೋ ದೇಹದ ಗೃಹ ಸಚಿವ ಲಿವರ್, ಅದಕ್ಕೆ ಹಾನಿಯಾದರೆ ಆ ಐನೂರಕ್ಕೂ ಅಧಿಕ ಕೆಲಸ ಕಾರ್ಯಗಳ ಮೇಲೂ ಕೂಡ ಪರಿಣಾಮ ಆಗುತ್ತೆ. ಈ Alcoholic Liver Disease ನಲವತ್ತರಿಂದ ಐವತ್ತು ವರ್ಷ ವಯಸ್ಸಿನವರಲ್ಲಿ ಜಾಸ್ತಿ ಕಂಡು ಬರುತ್ತೆ. ಯಾಕಂದರೆ ಅಷ್ಟು ವರ್ಷ ಕುಡ್ಕೋ ಬಂದಿರ್ತಾರೆ, ಗೊತ್ತೇ ಇರಲ್ಲ ಡ್ಯಾಮೇಜ್ ಆಗಿರೋದು. ಕೆಲವರಿಗೆ ಇಪ್ಪತ್ತೈದು, ಮೂವತ್ತು, ಮೂವತ್ತೈದರ ವಯಸ್ಸಿಗೂ ಕೂಡ ಈ ಸಮಸ್ಯೆ ಬಂದಿರೋದು ಇತ್ತೀಚಿನ ದಿನಗಳಲ್ಲಿ ಜಾಸ್ತಿ ಆಗ್ತಾ ಇದೆ. ಜೊತೆಗೆ ಮಹಿಳೆಯರಿಗಿಂತ ಪುರುಷರಲ್ಲಿ ಈ ಸಮಸ್ಯೆ ಹೆಚ್ಚಾಗಿ ಕಾಣಿಸ್ತಾ ಇದೆ. ಯಾಕಂದ್ರೆ ಅತಿಯಾದ ಮದ್ಯ ಸೇವನೆ ಮಹಿಳೆಯರಿಗಿಂತ ಜಾಸ್ತಿ ಪುರುಷರು ಮಾಡ್ತಿರೋದ್ರಿಂದ. ಲಿವರ್ನಲ್ಲಿ ಇನ್ಫ್ಲಮೇಷನ್, ಉರಿಯೂತ ಎಲ್ಲ ಆಗ್ತಾ ಇದೆ. ಹಾಗೆ ಬರ್ತಾ ಬರ್ತಾ ಲಿವರ್ ಮೇಲೆ ಸ್ಕಾರ್ಗಳು ಉಂಟಾಗಿ ಕೊನೆಗೆ ಸಿರೋಸಿಸ್ ಹಂತವನ್ನು ತಲುಪುತ್ತೆ. ಇದು Alcoholic Liver Disease ಕಡೆ ಸ್ಟೇಜ್. ಈ ಹಂತ ಇರ್ರಿವರ್ಸಿಬಲ್, ಅಂದ್ರೆ ಮತ್ತೆ ಸರಿ ಹೋಗಲ್ಲ. ಬಳಿಕ ಲಿವರ್ ಫೇಲ್ ಆಗುತ್ತೆ, ಜೀವನೇ ಹೋಗ್ಬಿಡುತ್ತೆ. ಸೊ ನೀವು ರೆಗ್ಯುಲರ್ ಆಗಿ Alcohol ಸೇವನೆ ಮಾಡ್ತಾ ಇದ್ರೆ ವೈದ್ಯರ ಬಳಿ ಹೋಗಿ ನಿಮಗೆ Alcoholic Liver Disease ಇದೆಯಾ ಅಂತ ಚೆಕ್ ಮಾಡಿ ನಿಮ್ಮ ಲಿವರ್ ಫಂಕ್ಷನ್ ಮತ್ತು ಲಿವರ್ನ ಆರೋಗ್ಯವನ್ನು ಚೆಕ್ ಮಾಡಿಸ್ಕೊಳ್ಳಿ. ಕೆಲವೊಮ್ಮೆ ಡಿಸೀಸ್ ಬಂದರೂ ಕೂಡ ಅಪಾಯದ ಹಂತಕ್ಕೆ ರೀಚ್ ಆಗೋ ತನಕ ಯಾವುದೇ ಲಕ್ಷಣಗಳು ಕಾಣಿಸ್ಕೊಳ್ಳಲ್ಲ. ಹೀಗಾಗಿ ನೀವು ಕುಡಿತದ ಅಭ್ಯಾಸವನ್ನು ಹೊಂದಿದ್ರೆ ಲಿವರನ್ನು ಚೆಕ್ ಮಾಡ್ಕೊಳ್ಳೋದು ತುಂಬ ತುಂಬ ಇಂಪಾರ್ಟೆಂಟ್. ಈ ಲಿವರ್ ಪ್ರಾಬ್ಲಮ್ನ ಲಕ್ಷಣಗಳು ಅಂದರೆ ಕಿಬ್ಬೊಟ್ಟೆ ನೋವು, ಬಾಯಿ ಒಣಗ್ತಾ ಇರೋದು, ನೀರಡಿಕೆ ಜಾಸ್ತಿ ಆಗೋದು, ತಲೆ ಸುತ್ತು ಬರೋದು, ಜಾಂಡೀಸ್, ಹಸಿವು ಆಗದೆ ಇರೋದು, ವಾಂತಿ, ಸ್ಕಿನ್ ಕಲರ್ ಚೇಂಜ್ ಆಗೋದು, ನಿಮ್ಮ ಅಂಗೈ ಮತ್ತು ಪಾದಗಳು ಕೆಂಪಾಗೋದು, ಮೂತ್ರದಲ್ಲಿ ರಕ್ತ, ದವಡೆ ಹಾಗೂ ಮೂಗಲ್ಲಿ ರಕ್ತಸ್ರಾವ, ರಕ್ತವಾಂತಿ, ಹೀಗೆ ಅಪಾಯಕಾರಿ ಲಕ್ಷಣಗಳನ್ನು ಇದು ಒಳಗೊಂಡಿರುತ್ತೆ. ಈ Alcoholic Liver Disease ಮೆದುಳು ಮತ್ತು ನರ್ವಸ್ ಸಿಸ್ಟಮ್ ಮೇಲೂ ಕೂಡ ಪರಿಣಾಮ ಬೀರುತ್ತೆ. ಸೊ ಈ ಸಮಸ್ಯೆ ಯಾರಿಗೂ ಬರಬಾರ್ದು ಅಂದರೆ ಒಂದೇ ಸೊಲ್ಯೂಷನ್, ಕುಡಿಯೋದನ್ನು ಸ್ಟಾಪ್ ಮಾಡೋದು. ಮದ್ಯಪಾನ ಚಟವನ್ನು ಹೊಂದಿರೋರು, ಮದ್ಯಪಾನದ ಚಟವನ್ನು ಹೊಂದಿರೋರು, ನನಗೆ ಆಗಾಗ Alcohol ಬೇಕೇ ಬೇಕು ಅಂತ ಮೈಂಡ್ ಸೆಟ್ಟನ್ನು ಹೊಂದಿರೋರು ಈ ರೋಗಕ್ಕೆ ತುತ್ತಾಗ್ತಾರೆ. ಅಂಥವರು ಈ ಕೂಡಲೇ ಅಲರ್ಟ್ ಆಗಿ ಮದ್ಯಪಾನವನ್ನು ಬಿಟ್ಟುಬಿಡಿ, ಒಳ್ಳೆ ಡಯಟನ್ನು ಮೇಂಟೈನ್ ಮಾಡಿ. Cancer ಗೂ ಕಾರಣವಾಗುತ್ತೆ ಎಣ್ಣೆ. ಮದ್ಯದಲ್ಲಿರೋ ಎಥನಾಲನ್ನ ಗ್ರೂಪ್ ಒನ್ ಕಾರ್ಸಿನೋಜೆನಿಕ್ ಅಂತ International Agency for Research on Cancer list ಮಾಡಿದೆ. ಎಣ್ಣೆಯಿಂದ ಇಂಥದ್ದೇ Cancer ಬರುತ್ತೆ ಅಂತಲ್ಲ, ಅದು ಬಾಯಿ, ಗಂಟಲು, ವಾಯ್ಸ್ ಬಾಕ್ಸ್ ಹಾಗೂ ಅನ್ನನಾಳದಲ್ಲಿರೋ ಸೆಲ್ಗಳನ್ನು ಡ್ಯಾಮೇಜ್ ಮಾಡುತ್ತೆ. ಸೊ ಇದರಿಂದ ಲಿವರ್, ಬ್ರೆಸ್ಟ್ ಮತ್ತು ಕರುಳಿನ Cancer ಯಾವುದು ಬೇಕಾದರೂ ಬರೋ ಚಾನ್ಸಸ್ ಜಾಸ್ತಿ ಆಗುತ್ತೆ. ಎಣ್ಣೆಯೊಂದಿಗೆ ತಂಬಾಕನ್ನು ಕೂಡ ಸೇವಿಸ್ತಾರೆ, ಡಬಲ್ ಕಿಕ್ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ಅದರಲ್ಲಿರೋ Cancer ಕಾರಕ ಅಂಶಗಳು, ರಾಸಾಯನಿಕಗಳು ಈಸಿಯಾಗಿ ನೇರವಾಗಿ ದೇಹದ ಸೆಲ್ಗಳಿಗೆ ಎಂಟ್ರಿ ಆಗೋಕೆ Alcohol ಹೆಲ್ಪ್ ಮಾಡುತ್ತೆ, ದಾರಿ ಮಾಡಿಕೊಡುತ್ತೆ. ಸೊ ಇದರಿಂದ Cancer ಚಾನ್ಸಸ್ ಇನ್ನಷ್ಟು ಜಾಸ್ತಿ ಆಗುತ್ತೆ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಜಾಗತಿಕವಾಗಿ Alcohol ನಿಂದ ಏಳು ಪಾಯಿಂಟ್ ಐದು ಲಕ್ಷ Cancer ಕೇಸಸ್ ದಾಖಲಾಗಿವೆ. ಸ್ನೇಹಿತರೆ, ಕೇವಲ ಆರೋಗ್ಯ ಸಮಸ್ಯೆ ಅಲ್ಲ, ಸಾಮಾಜಿಕವಾಗಿಯೂ Alcohol ನಿಂದ ಗಂಭೀರ ಸಮಸ್ಯೆಗಳನ್ನು ಫೇಸ್ ಮಾಡಬೇಕಾಗತ್ತೆ. ಆಗಲೇ ಒಂದಷ್ಟು ನಿಮಗೆ ಹೇಳಿದ್ವಿ. ಅದು ಬಿಟ್ಟು ಗಂಭೀರ ಸಮಸ್ಯೆಗಳು ಇನ್ನೂ ಅಂತ ಹೇಳಿದ್ರೆ ಕಳ್ತನ ಮಾಡೋದು, ಅತ್ಯಾಚಾರ, ಹಲ್ಲೆ, ಕೊಲೆ, ಮನೆಯಲ್ಲಿ ಹೆಂಡತಿ ಮಕ್ಕಳ ಮೇಲೆ ದೌರ್ಜನ್ಯ, ಅಪಹರಣದಂಥ ಘಟನೆಗಳು, ಬೇರೆಯವರೊಂದಿಗೆ ಜಗಳದಂಥ ಗಂಭೀರ ಸಮಸ್ಯೆಗಳಿಗೂ ಕಾರಣ ಆಗುತ್ತೆ ಈ ಎಣ್ಣೆ. ಮದ್ಯ ಸೇವಿಸುವ ಪತಿಯಿಂದ ಹೆಂಡತಿ ಮೇಲೆ ಉಂಟಾಗುವ ಲೈಂಗಿಕ ಹಾಗೂ ದೈಹಿಕ ಹಲ್ಲೆ ಕೇಸಸ್ಗಳು ಜಾಸ್ತಿನೇ ಆಗ್ತಾ ಇವೆ. ಅಲ್ಲದೆ ಡಿವೋರ್ಸ್ಗೂ ಇದು ಪ್ರಮುಖ ಕಾರಣ ಆಗ್ತಾ ಇದೆ. ಮನೆಯಲ್ಲಿ ಮಕ್ಕಳು ಅಥವಾ ಗಂಡ ಅಥವಾ ಹೆಂಡತಿ ಕುಡ್ಕೊಂಡ್ ಬರೋದ್ರಿಂದ ಅಶಾಂತಿ, ಜಗಳಗಳು ಹೆಚ್ಚಾಗ್ತವೆ. ಯಾಕಂದ್ರೆ ನಾರ್ಮಲ್ ಇರೋ ಜನರ ನಡುವೆ ಅಬ್ನಾರ್ಮಲ್ ಮನುಷ್ಯ ಬಂದರೆ, ಕುಡ್ದವ್ರು ಅಬ್ನಾರ್ಮಲ್ ಆಗೇ ಇರ್ತಾರಲ್ಲ ಸ್ವಾಮಿ, ಅದರಲ್ಲಿ ಏನಿದೆ ಮುಚ್ಚುಮರೆ? ಹೌದು, ಅಬ್ನಾರ್ಮಲ್ ಆಗಿರ್ತಾರೆ ಅವರು, ಯೋಚನೆ ಲಹರಿ ಅಬ್ನಾರ್ಮಲ್ ಆಗಿರುತ್ತೆ. ನಾರ್ಮಲ್ ವ್ಯಕ್ತಿಗಳ ನಡುವೆ ಅಬ್ನಾರ್ಮಲ್ ವ್ಯಕ್ತಿಗಳು ಬಂದು ಸೇರಿಕೊಂಡ್ರೆ ಮಾತು ಒಂದಕ್ಕೊಂದು ಸಿಂಕ್ ಆಗಲ್ಲ, ವೇವ್ ಲೆಂತ್ ಮ್ಯಾಚ್ ಆಗಲ್ಲ, ಜಗಳ, ಹೊಡಿ ಬಡಿ ಎಲ್ಲ ಶುರುವಾಗುತ್ತೆ. ಬರೀ ಮನೆಗೆ ಮಾತ್ರ ಅಲ್ಲ, ಒಬ್ರು ಮನೇಲಿ ಕುಡುಕರಿದ್ದಾರೆ, ಗಲಾಟೆ ನಡೀತಾ ಇದ್ದಾರೆ, ಅಕ್ಕಪಕ್ಕದ ಮನೆಯವ್ರಿಗೂ ಕೂಡ ಸಮಸ್ಯೆ ಆಗುತ್ತೆ. ಕುಡಿದು ತೇಲಾಡೋರನ್ನ ಯಾರೂ ಗೌರವದ ಭಾವನೆಯಿಂದ ನೋಡಲ್ಲ. ಏ ಕುಡ್ಕಿ, ಏ ಕುಡ್ಕ ಅಂತ ಹೇಳ್ತಾರೆ. ನೀವೇನೇ ಹೇಳಿದ್ರು ಅದನ್ನು ಸೀರಿಯಸ್ ಆಗಿ ತಗೊಳ್ಳಲ್ಲ. ಕುಡುಕನ ಹತ್ರ ಏನು ಮಾತು ಅಂತ ಹೇಳಿ ಅಸಡ್ಡೆ ಮಾಡ್ತಾರೆ. ಅದರಿಂದ ಏನಾಗುತ್ತೆ ಗೊತ್ತಾ? ಹೋಗ್ತಾ ಹೋಗ್ತಾ ಕುಡುಕರು ಅವ್ರ ಮೇಲೆ ಅವರೇ ನಂಬಿಕೆಯನ್ನು ಕಳ್ಕೊಳ್ಳೋಕೆ ಶುರು ಮಾಡ್ತಾರೆ. ನಾನೇ ಹೀಗೆ, ನನ್ನ ಹಣೆ ಬರನೇ ಎಷ್ಟು ಅಂತ ಅನ್ಕೊಳ್ಳೋಕೆ ಶುರು ಮಾಡ್ತಾರೆ. ಮನೆಯಲ್ಲೂ ಗೌರವ ಇಲ್ಲ, ಸೆಲ್ಫ್ ರೆಸ್ಪೆಕ್ಟು ಇಲ್ಲ, ಮನೆಯಿಂದ ಹೊರಗೂ ಕೂಡ ಗೌರವ ಇಲ್ಲ. ಆ ರೀತಿ ಆಗುತ್ತೆ. ಯಾವುದನ್ನು ಹೊಸದಾಗಿ ಹೇಳ್ತಾ ಇಲ್ಲ, ಇದೆಲ್ಲ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿರೋ ವಿಚಾರ. ತಾವು ಮಾಡ್ತಿರೋದು ತಮ್ಮ ಲಿವರ್ ಮೇಲಿನ ದಾಳಿ. ಒಳಗೆ ಹೋಗಿ ದೇಹದ ಗೃಹ ಸಚಿವನನ್ನು ಹೊಡೀರಿ, ಮುಗಿಸ್ಬಿಡಿ ಅದನ್ನು ಅಂಥೇಳಿ ನಾವು ಆ ಲಿಕ್ವಿಡ್ಗೆ ಸುಪಾರಿ ಕೊಟ್ಟು ಒಳಗಡೆ ತಳ್ತಾ ಇದ್ದೀವಿ ಅಂತೆಲ್ಲ ಗೊತ್ತಿರುತ್ತೆ ಎಲ್ರಿಗೂ ಕೂಡ. ಆದರೂ ಅದನ್ನು ಮಾಡ್ತಾ ಇರ್ತಾರೆ. ಅದರಿಂದ ದೂರ ಆಗೋಕ್ಕೆ ಆನೆಸ್ಟ್ ಎಫರ್ಟನ್ನು ಹಾಕೋದಿಲ್ಲ. ಒಂದು ಪೆಗ್ಗಂತ ಆರಂಭ ಮಾಡಿದ ಈ ಕೆಟ್ಟ ಚಟ ಹಿತಶತ್ರುವಿನಂತೆ ಆಮೇಲೆ ನಮ್ಮನ್ನೇ ಕಂಟ್ರೋಲ್ ಮಾಡ್ತಾ ಹೋಗುತ್ತೆ. ನಿಮ್ಮ ಫ್ರೆಂಡ್ ಸರ್ಕಲ್ನಲ್ಲಿ ಅವ್ರು ಕುಡಿತಾರೆ, ಇವ್ರು ಕುಡಿತಾರೆ, ನಾನು ಕುಡಿದ್ರೆ ಏನಾಗಲ್ಲ ಅಂತ ಹೇಳಿ ನೀವು ಕುಡಿಯೋಕೆ ಹೋಗ್ಬೇಡಿ. ಅದರ ಬದಲು ಅವರಿಗೂ ಕುಡಿಯೋದನ್ನು ನಿಲ್ಲಿಸೋಕೆ ಮನವರಿಕೆ ಮಾಡಿಕೊಡಿ. ನೀವು ಕೂಡ ಕುಡಿಯೋದನ್ನು ಬಿಟ್ಟುಬಿಡಿ. ಎಲ್ಲರೂ ಸೇರಿ ಹೇಗೆ ಕುಡಿಯದವರನ್ನು ಕುಡಿಯೋ ಹಾಗೆ ಮಾಡ್ತಾರೋ ಹಾಗೆ ಕುಡಿಯೋರನ್ನ ಬಿಡಿಸೋ ಕೆಲಸ ಕೂಡ ಕುಡಿಯದವರಿಂದ ಆಗಬೇಕು. ಅಯ್ಯೋ ಸರ್, ನಾನು ಆವಾಗೊಮ್ಮೆ ಯಾವಾಗೊಮ್ಮೆ ಅಷ್ಟೇ ಕುಡಿತೀನಿ ಅಂತ ಎಕ್ಸ್ಕ್ಯೂಸ್ ನಿಮಗೆ ನೀವು ಕೊಟ್ಕೋಬೇಡಿ, ನಿಮ್ಮ ಅಕ್ಕಪಕ್ಕದವರಿಗೂ ಕೊಡಬೇಡಿ.
ಯಾವುದೇ ಕಾರಣಕ್ಕೂ ಮದ್ಯ ಸೇವನೆ ದೇಹಕ್ಕೆ ಒಳ್ಳೆಯದಲ್ಲ. ಚುಚೂರು ಅವಾಗವಾಗ ಕುಡಿದ್ರೆ ಪರವಾಗಿಲ್ಲ ಅನ್ನೋ ರೆಕಮೆಂಡೇಶನ್ ಕೂಡ ಮಾಡೋಕ್ಕೆ ಹೋಗಬಾರ್ದು. ಮದ್ಯ ಸೇವನೆ ದೇಹಕ್ಕೆ ಒಳ್ಳೆಯದಲ್ಲ. ಈಗಾಗಲೇ ಯಾರು ಮದ್ಯದ ಸ್ನೇಹಿತರಾಗಿದ್ದೀರೋ ಅವರು ಈಗಿಂದೀಗಲೇ ಬ್ರೇಕಪ್ ಮಾಡ್ಕೊಳ್ಳಿ. ಅದಕ್ಕೆ ಒಳ್ಳೆ ಪ್ರಯತ್ನ ಮಾಡಿ. ಸಡನ್ನಾಗಿ ಬಿಡೋಕ್ಕೆ ಕಷ್ಟ ಆಗ್ಬೋದು. ನೀವು ವೈದ್ಯರ, ಮಾನಸಿಕ ಆರೋಗ್ಯ ತಜ್ಞರ ಸಲಹೆಯನ್ನು ಬೇಕಾದರೂ ಕೂಡ ಪಡೆದು ದಯವಿಟ್ಟು ಬಿಡಿ. ಡೈಲಿ ಚಟ ಆಗಿರೋರಿಗೆ ಸ್ವಲ್ಪ ಟೈಮ್ ತೊಗೊಂಡು ನಿಧಾನ ನಿಧಾನ ಬಿಡ್ತಾ ಹೋಗ್ಬೋದು ಅಂತ ಕಾಣುತ್ತೆ. ಮೆಂಟಲಿ ಅವ್ರು ತುಂಬ ಸ್ಟ್ರಾಂಗ್ ಇದ್ದರೆ ತಕ್ಷಣವೇ ಬಿಡ್ಬೋದು. ಬಟ್ ಇಲ್ಲ, ನನಗೆ ಸ್ವಲ್ಪ ಸ್ಲೋಲಿ ಬಿಡ್ತೀನಿ ಅಂತ ಹೇಳಿದ್ರೆ ನೀವು ವೈದ್ಯರಿಂದ ಹೆಲ್ಪ್ ತಗೊಂಡೇ ಬಿಡಿ. ಬೇಕಾದರೆ ಅದಕ್ಕೆ ಮೆಡಿಕೇಷನ್ಸ್ ಕೂಡ ಇರುತ್ತೆ, ಒಂದಷ್ಟು ಮಾನಸಿಕ ಕೌನ್ಸಿಲಿಂಗನ್ನು ಕೂಡ ಕೊಡ್ತಾರೆ, ನಿಮ್ಮನ್ನು ಸ್ಟ್ರಾಂಗ್ ಮಾಡ್ತಾರೆ. ಆ ಸಲಹೆ ಸೂಚನೆಗಳನ್ನು ಕೂಡ ಪಡೆದು ಬಿಡ್ತಾ ಹೋಗಿ. ಫಸ್ಟ್ ನಿಮ್ಮ ಮೈಂಡ್ನ ಕಂಟ್ರೋಲ್ ನೀವು ತಗೊಳ್ಳಿ. ನಿಮ್ಮ ಮೈಂಡ್ನ ಬಾಸ್ ನೀವಾಗಿ, ಆ ಕಿತ್ತೋಗಿರೋ ಲಿಕ್ವಿಡ್ ಅಲ್ಲ. ನಿಮ್ಮ ಮೈಂಡ್ನ ಬಾಸ್ ನೀವಾದರೆ ನೀವು ಡಿಸಿಷನ್ ತಗೋಬೋದು. ಏನು ವರ್ಷಕ್ಕೊಂದ್ಸಲ ಕುಡಿಯೋದು, ಯಾವ್ದಾದ್ರು ಸಂದರ್ಭ ಬಂದರೆ ಮಾತ್ರ ಒಂಚೂರು ಕುಡಿಯೋದು ಅನ್ನೋರು ಈಸಿಯಾಗಿ ಬಿಡ್ಬೋದು. ಯಾಕಂದರೆ ಅವ್ರು ಇನ್ನೂ ಅದಕ್ಕೆ ದಾಸರು ಆಗಿರೋದಿಲ್ಲ. ಅವರಿಗೆ ಬಹಳ ಸಲೀಸು ಇದನ್ನು ಒದ್ದು ಆಚೆ ಹಾಕೋದು, ಈ ದರಿದ್ರವನ್ನು. ನೀವು ಇದನ್ನು ಮಾಡಿದ್ರೆ ಮೊತ್ತ ಮೊದಲು ನಿಮಗೆ thanks ಹೇಳೋದು ನಿಮ್ಮ ದೇಹ ನಿಮಗೆ thanks ಹೇಳುತ್ತೆ. ನಿಮ್ಮ ಕುಡಿತದಿಂದ ಆಗಿರೋ ಡ್ಯಾಮೇಜ್ ಇದೆಯಲ್ಲ, ಪ್ರತಿ ಸೆಲ್ಗಳು ಮತ್ತೆ ಲವಲವಿಕೆಯಿಂದ ರೀಕ್ರಿಯೇಟ್ ಆಗ್ತವೆ, ರೀಜನ್ರೇಟ್ ಆಗ್ತವೆ, ಹೆಲ್ದಿ ಆಗೋಕೆ ಶುರು ಮಾಡ್ತವೆ. ಲಿವರ್ ಕೂಡ ರಿಕವರ್ ಆಗುತ್ತೆ, ನಿಮ್ಮ ಓವರಾಲ್ ಆರೋಗ್ಯ ಇಂಪ್ರೂವ್ ಆಗ್ತಾ ಹೋಗುತ್ತೆ, ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಕೂಡ ಸ್ಟೇಬಲ್ ಆಗ್ತಾ ಹೋಗುತ್ತೆ. ಕೆಲವರು ಪಾರ್ಟಿಗಳಿಗೋಸ್ಕರನೇ ಜೀವಮಾನ ಪೂರ್ತಿ ದುಡಿದಿದ್ದೆಲ್ಲ ಖರ್ಚು ಮಾಡ್ಕೊಂಡು ಬಾಳೋರು ಕೂಡ ಇದ್ದಾರೆ. ಅವರ ಫಿನಾನ್ಷಿಯಲ್ Health ಕೂಡ ಇಂಪ್ರೂವ್ ಆಗುತ್ತೆ. ಫ್ಯಾಮಿಲಿ ಬಿಹೇವಿಯರ್, ಸೋಷಿಯಲ್ ಬಿಹೇವಿಯರ್ ಎಲ್ಲವೂ ಕೂಡ ಚೇಂಜ್ ಆಗಿ ಉತ್ತಮ ವ್ಯಕ್ತಿ ಆಗ್ತೀರಿ. ಓವರ್ ಆಲ್ ಲಾಂಗ್ ಟರ್ಮ್ನಲ್ಲಿ ನಿಮಗಿದ್ರಿಂದ ಒಳ್ಳೆಯದೇ ಆಗುತ್ತೆ. ಕಟ್ಟ ಕಡೆದಾಗಿ ನಾವು ಈ ಹಿಂದಿನ ಸ್ಟೋರೀಸಲ್ಲೂ ಹೇಳಿದ್ವಿ, ಸರ್ಕಾರ ಬ್ಯಾನ್ ಮಾಡೋದಲ್ಲ ಸ್ವಾಮಿ, ಯಾಕೆ ಬ್ಯಾನ್ ಮಾಡಲ್ಲ ಅಂತ ನೀವು ಕೇಳ್ಬೋದು. ಸರ್ಕಾರ ಬ್ಯಾನ್ ಮಾಡೋದು ಸೊಲ್ಯೂಷನ್ ಅಲ್ಲ, ನಾವು ಅದನ್ನು ಕುಡಿಯೋದನ್ನು ಬಿಡೋದು ಮುಖ್ಯವಾದ ಸೊಲ್ಯೂಷನ್. ಸರ್ಕಾರ ಬ್ಯಾನ್ ಮಾಡಿದ್ರೆ ಏನಾಗುತ್ತೆ, ಮಾರ್ಕೆಟಲ್ಲಿ ಕುಡಿಯೋರು ಇನ್ನೂ ಇದ್ದಾಗಲೇ ಸರ್ಕಾರ ಬ್ಯಾನ್ ಮಾಡಿದ್ರೆ ಏನಾಗುತ್ತೆ, ಕಾಳಸಂತೆ ಕಾಳದಂದೆ ಬ್ಲ್ಯಾಕ್ ಮಾರ್ಕೆಟ್ನವರು ಚಿಗುರ್ಕೊಂಡ್ಬಿಡ್ತಾರೆ. ಅವರು ಸರಿಯಾದ ರೂಲ್ಸನ್ನು ಫಾಲೋ ಮಾಡಿ ಕೂಡ ಮ್ಯಾನುಫ್ಯಾಕ್ಚರ್ ಮಾಡಲ್ಲ, ಲೋ ಕ್ವಾಲಿಟಿ ಮ್ಯಾನುಫ್ಯಾಕ್ಚರ್ ಮಾಡಿ ಬಾ ಬಾಯಿ ಬಂದಿದ್ದ ರೇಟಿಗೆ ಈ ಹಿಂಗು ಕುಡುಕರು ಇರ್ತಾರಲ್ಲ ಅವರಿಗೆ ಮಾರೋಕೆ ಶುರು ಮಾಡ್ತಾರೆ. ಅದರಿಂದ ನಕಲಿ ಸಾರಾಯಿ ದುರಂತಗಳು ಜಾಸ್ತಿ ಆಗುತ್ತೆ. ಗುಜರಾತಲ್ಲೂ ಅದೇ ಆಗ್ತಿರೋದು, ಬಿಹಾರದಲ್ಲೂ ಅದೇ ಆಗ್ತಿರೋದು. ಸರ್ಕಾರ ಟ್ಯಾಕ್ಸೂ ಇಲ್ಲ, ಈ ಕಡೆ ಸರಿಯಾದ ರೆಗ್ಯುಲೇಷನ್ ರೂಲ್ಸ್ ನಿಯಮಗಳು ಅದ್ಯಾವುದು ಕೂಡ ಅನ್ವಯ ಆಗಲ್ಲ, ಟೆಸ್ಟಿಂಗ್ ಆಗಲ್ಲ, ಯಾರೋ ಬೇಕಾಬಿಟ್ಟಿ ಕದ್ದು ಮುಚ್ಚಿ ಮಾಡಿ ಮಾರೋದು, ಜನ ಕೂಡ ಸಾಯೋದು, ಈ ರೀತಿ ಆಗುತ್ತೆ. ಹೀಗಾಗಿ ಯಾವುದೇ ಒಂದು ವಸ್ತುವಿಗೆ ಹೆವಿ ಮಾರ್ಕೆಟಲ್ಲಿ ಡಿಮಾಂಡ್ ಇರಬೇಕಾದ್ರೆ ಅದನ್ನು ಬ್ಯಾನ್ ಮಾಡೋಕ್ಕೆ ಬರೋದಿಲ್ಲ. ಇದನ್ನು ಫಸ್ಟ್ ಅರ್ಥ ಮಾಡ್ಕೋಬೇಕು. ಶೂರತ್ವ, ನಾವು ಬಂದರೆ ಬ್ಯಾನ್ ಮಾಡ್ತೀವಿ, ಮೂರ್ಖತನ. ಯಾವುದನ್ನು ಹಾಗೆಲ್ಲ ಬ್ಯಾನ್ ಮಾಡೋಕ್ಕಾಗೋದಿಲ್ಲ. ಜನರು ಫಸ್ಟ್ ಅದನ್ನು ಬಿಡಬೇಕು, ಜನರು ಅದನ್ನು ತಿರಸ್ಕರಿಸ್ಬೇಕು. ಅದು ಬಿಟ್ಟು ಕೋಟ್ಯಂತರ ಜನ ಅದಿಲ್ಲದೆ ಬದುಕಲ್ಲ ಬದುಕಲ್ಲ ಅಂತ ಬಾಯಿ ಕಳ್ಕೊಂಡಿರ್ಬೇಕಾದ್ರೆ ಸರ್ಕಾರ ನಾನು ನಿನ್ನ ಬಾಯಿಗೆ ಹುಯ್ಯಲ್ಲ ಅಂತ ಹಿಂಗೆ ಕೂತ್ಕೊಂಡ್ರೆ ಇನ್ನೊಬ್ಬ ಯಾವನೋ ಬಂದು ಅವ್ನ ಮನೇಲಿ ಹಿಂದ್ಗಡೆ ಹಿತ್ತಲಲ್ಲಿ ಬೇಯಿಸ್ತಂದು ಬಾಯಿಗೆ ಹುಯ್ತಾನೆ. ಸರ್ಕಾರ ಅಟ್ಲೀಸ್ಟ್ ರೆಗ್ಯುಲೇಟ್ ಮಾಡ್ತಿರುತ್ತೆ, ಟ್ಯಾಕ್ಸ್ ಕಲೆಕ್ಟ್ ಮಾಡ್ತಿರುತ್ತೆ, ಟೆಸ್ಟಿಂಗು ಸರಿಯಾದ ರೀತಿಲಿ ಉತ್ತಮ ಫ್ಯಾಕ್ಟ್ರಿಗಳಲ್ಲಿ ಕಂಪ್ನಿಗಳು ಇನ್ವೆಸ್ಟ್ ಮಾಡಿ ಬ್ರ್ಯಾಂಡೆಡ್ ಇರ್ತವೆ, ಏನೋ ರೆಪ್ಯುಟೇಷನ್ ಪ್ರಶ್ನೆ ಇರುತ್ತೆ, ಕ್ವಾಲಿಟಿ ಕಂಟ್ರೋಲರ್ ಆಗ್ತಿರುತ್ತೆ. ಅನ್ರೆಗ್ಯುಲೇಟೆಡ್ ಅಂತ ಹೇಳಿದ್ರೆ ಬ್ಯಾನ್ ಅಂತ ಮಾಡಿಬಿಟ್ರೆ ಕದ್ದು ಮುಚ್ಚಿನೇ ಮಾಡಬೇಕಾ? ಅವಾಗ ಏನಾಗುತ್ತೆ ಅಂತ ಹೇಳಿದ್ರೆ ನಕಲಿ ಸರಾಯಿ ದುರಂತಗಳು, ಜನರ ಜೀವಹಾನಿ ಜಾಸ್ತಿ ಆಗುತ್ತೆ. ಹೀಗಾಗಿ ಇದು ಬೈ ರೂಲ್ ಅಥವಾ ಲಾದಿಂದ ಆಗಬೇಕಾಗಿರೋ ಕೆಲಸ ಅಲ್ಲ. ಕಲ್ಚರಲ್ಲಿ, ಸೋಷಿಯಲಿ ನಮ್ಮ ಜನ ಬದಲಾಗಬೇಕು, ನಶೆಯನ್ನು ತಿರಸ್ಕರಿಸಬೇಕು. ಹಾಗಾದ್ರೆ ಕೆಲವರು ಕೇಳ್ಬೋದು, ಮತ್ತೆ ಏನಿದೆ ರೀ ಜೀವನದಲ್ಲಿ ಒಂದು ಚೂರು ಬದಲಾವಣೆ ಇಲ್ಲ ಅಂತ ಹೇಳಿದ್ರೆ, ಕಿಕ್ಕೇ ಇಲ್ಲ ಅಂತ ಹೇಳಿದ್ರೆ? ಸ್ನೇಹಿತರೆ, ಕಿಕ್ ನೀವು ಮಾಡೋ ನಿಮ್ಮ ಕೆಲಸದಲ್ಲೂ ಕೂಡ ಪಡಿಬೋದು. ಎಕ್ಸ್ಟ್ರೀಮ್ಲಿ ವೆಲ್, ಸೂಪರಾಗಿ ಕೆಲಸ ಮಾಡಿ ಅದರಿಂದ ನೀವು ಮಜಾ ತಗೋಬೋದು. ಚೆನ್ನಾಗಿ ಬೆಳಿಗ್ಗೆ ನಾನು ಜಾಗಿಂಗ್ ಮಾಡ್ತೀನಿ ಅಂತ ಹೇಳಿ ಜಾಗಿಂಗ್ ಮುಗಿಸಿ ಬರಬೇಕಾದ್ರೆ ಅದರಿಂದ ರನ್ನಿಂಗ್ ಹೈ ನೀವು ತಗೋಬೋದು, ಅದರಿಂದ ಆ ಕಿಕ್ಕನ್ನು ಎಂಜಾಯ್ ಮಾಡ್ಬೋದು. ಬೆಳಿಗ್ಗೆ ಎಲ್ಲರಿಗಿಂತ ಮುಂಚೆ ನಾನು ನಾಲ್ಕು ಗಂಟೆ ಐದು ಗಂಟೆಗೆ ಏಳ್ತೀನಿ, ಸೂರ್ಯೋದಯದೊಂದಿಗೆ ನನ್ನ ಜೀವನ ಆರಂಭ ಮಾಡ್ತೀನಿ. ಬೆಳಿಗ್ಗೆ ಒಂಬತ್ತು ಗಂಟೆಗೆ ಏಳೋರ್ಗಿಂತ ನಂಗೆ ನಾಲ್ಕು ಗಂಟೆ ಎಕ್ಸ್ಟ್ರಾ ಸಿಗುತ್ತೆ, ಅದರಿಂದ ನೀವು ಕಿಕ್ ತಗೋಬೋದು. ಯಾವುದೇ ದುಶ್ಚಟವನ್ನೇ ಮಾಡದೆ ಹೆಲ್ದಿ ಜೀವನ ನಡೆಸ್ತಾ ಇದ್ದೀನಿ ಅನ್ನೋದ್ರಿಂದಲೂ ಕೂಡ ನೀವು ಕಿಕ್ ತಗೋಬೋದು. ವಾರ ವಾರ ಪಾರ್ಟಿ ಮಾಡ್ತಿದ್ದೆ, ಪ್ರತಿ ವೀಕೆಂಡಲ್ಲಿ ನಾಲ್ಕೈದು ಸಾವಿರ ಹತ್ತು ಸಾವಿರ ರೂಪಾಯಿ ಖರ್ಚು ಮಾಡ್ತಾ ಇದ್ದೆ, ಅಥವಾ ಒಂದೊಂದು ಸಾವಿರ ರೂಪಾಯಿನ ಒಂದೊಂದು ಸಾವಿರ ರೂಪಾಯಿ ಅಷ್ಟು ಖರ್ಚು ಮಾಡ್ತಾ ಇದ್ದೆ. ಈಗ ತಿಂಗಳಿಗೆ ನನಗೆ ನಾಲ್ಕು ಐದು ಹತ್ತು ಹದಿನೈದು ಇಷ್ಟು ಸಾವಿರ ನನ್ನ ಅಕೌಂಟಲ್ಲಿ ಉಳಿತಾ ಇದೆ, ಅದನ್ನು ಇನ್ವೆಸ್ಟ್ ಮಾಡ್ತಿದ್ದೀನಿ, ಆರ್ಥಿಕವಾಗಿ ಸ್ಟ್ರಾಂಗ್ ಆಗ್ತಾ ಇದ್ದೀನಿ, ನನ್ನ ಪರ್ಚೇಸಿಂಗ್ ಪವರ್ ಇಂಪ್ರೂವ್ ಆಗ್ತಿದೆ. ಆ ರೀತಿಯೂ ಕಿಕ್ ತಗೋಬೋದು. ಯಾವ ಥರದ ಕಿಕ್ ಬೇಕು ಅನ್ನೋದನ್ನು ನೀವು ಡಿಸೈಡ್ ಮಾಡಬೇಕು. ಈಗ ಹೇಳಿದ್ವಲ್ಲ, ಈ ಥರದ ಕಿಕ್ಕನ್ನು ನೀವು ಅನುಭವಿಸೋಕೆ ಶುರು ಮಾಡಿದ್ರೆ ನಿಮ್ಮ ಜೀವನ ಮೇಲಕ್ಕೆ ಮೇಲಕ್ಕೆ ಹೋಗುತ್ತೆ. ಆಲ್ಕೋಹಾಲನ್ನು ಕಿಕ್ಔಟ್ ಮಾಡಿ. ಇಲ್ಲ ಆಲ್ಕೋಹಾಲ್ನಿಂದ ಮದ್ಯದಿಂದ ನಾನು ಕಿಕ್ಕನ್ನು ಅನುಭವಿಸ್ತಿದ್ದೀನಿ ಅಂತ ಹೇಳಿದ್ರೆ ಅದು ನಿಮ್ಮನ್ನು ಕಿಕ್ ಮಾಡ್ತಾ ಹೋಗುತ್ತೆ, ನಿಮ್ಮ ಲಿವರ್ನ ಕಿಕ್ ಮಾಡಿ ಮಾಡಿ ಪುಡಿಗಟ್ಟುತ್ತೆ. Then ಎಲ್ಲವೂ ಕೂಡ ಗಾನ್ ಒಂದಿನ. ಹೀಗಾಗಿ ಕೇರ್ಫುಲ್ ಆಗಿರಿ, ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ ಸ್ನೇಹಿತರೆ. ಶುರುವಾಗಿದೆ M M gold membership programme. ಏನಿರುತ್ತೆ ಇದರಲ್ಲಿ? ನಿಮ್ಮ ಬುದ್ಧಿಶಕ್ತಿ ತಿಳುವಳಿಕೆ ಹೆಚ್ಚಿಸುವ ಕರೆಂಟ್ ಪವರ್ ಹೆಸರಿನ ವಿಶೇಷ current affairs programme M M gold ಮೆಂಬರ್ಸ್ಗೆ ಮಾತ್ರ ಆಕ್ಸೆಸ್ ಇರುತ್ತೆ. ಜೊತೆಗೆ ಇತಿಹಾಸ ದರ್ಶನ ಹಾಗೂ ಆಯ್ದ ಫ್ರೀ ಸ್ಪೀಚ್ ಎಪಿಸೋಡ್ಗಳಿಗೆ ಅರ್ಲಿ ಆಕ್ಸೆಸ್ ಸಿಗುತ್ತೆ. ಅಂದ್ರೆ ನೀವು ಬೇರೆಯವರಿಗಿಂತ ಒಂದಿನ ಮೊದಲೇ ಈ ವಿಡಿಯೋಸ್ ನೋಡ್ಬೋದು. ಮೆಂಬರ್ಸ್ ಓನ್ಲಿ ಪೋಲ್ಗಳಲ್ಲಿ ನಿಮ್ಮ ಒಪಿನಿಯನ್, ಅಭಿಪ್ರಾಯಗಳನ್ನ ಹೇಳ್ಬೋದು. ಜೊತೆಗೆ ನೀವು ನಮ್ಮ ಗೋಲ್ಡ್ ಮೆಂಬರ್ಸ್ ಆಗಿರೋ ಕಾರಣ ನಮ್ಮ ಪ್ರೋಗ್ರಾಮ್ಗಳಿಗೆ ಸಂಬಂಧಪಟ್ಟ ಹಾಗೆ ಕಾಲ ಕಾಲಕ್ಕೆ ನಿಮ್ಮ ಸಲಹೆ ಪಡಿತಾ ಇರ್ತೀವಿ. ಹಾಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಕಾಮೆಂಟ್ಸ್ ಹೈಲೈಟ್ ಆಗುತ್ತೆ. ನಿಮ್ಮ ಹೆಸರಿನ ಮುಂದೆ ಮೆಂಬರ್ಶಿಪ್ ಬ್ಯಾಡ್ಜ್ ಬರುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ನಿಮ್ಮ ಬೆಂಬಲ ಕೊಟ್ಟ ಹಾಗಾಗತ್ತೆ. ನೀವು ಎಂ ಎಂ ಗೋಲ್ಡ್ ಮೆಂಬರ್ ಆಗಬೇಕು ಅಂದ್ರೆ, ಈ ವಿಶೇಷ ಸಂಬಂಧವನ್ನ ಹೊಂದಬೇಕು ಅಂದ್ರೆ ಏನ್ ಮಾಡಬೇಕು? Masth Magaa ಯೂಟ್ಯೂಬ್ ಚಾನಲ್ನಲ್ಲಿ ಜಾಯಿನ್ ಬಟನ್ ಒತ್ತಬೇಕು. ತಿಂಗಳಿಗೆ ಬರೀ ನೂರ ಐವತ್ತೊಂಬತ್ತು ರೂಪಾಯಿಗೆ ನೀವು ಮಸ್ತ್ ಮಗಾದ ವಿಶೇಷ ವೀಕ್ಷಕರಾಗ್ಬೋದು, ಗೋಲ್ಡ್ ಮೆಂಬರ್ ಆಗ್ಬೋದು.